ನಮಸ್ಕಾರ ಆತ್ಮಿಕರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಮನುಷ್ಯನ ಜೀವನವೇ ಹಾಗೆ, ಇವತ್ತು ಇದ್ದಂತೆ ನಾಳೆ ಇರಲ್ಲ, ನಿನ್ನೆ ಇದ್ದಂತೆ ಇವತ್ತಿರೋದಿಕ್ಕಾಗಲ್ಲ. ಯಾವ ಕ್ಷಣದಲ್ಲಿ ಏನಾಗುತ್ತೆ ಅನ್ನೋದನ್ನ ಯಾರಿಂದಲೂ ಊಹಿಸೋದಿಕ್ಕಾಗಲ್ಲ. ಅದು ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳೇ ಆಗಲಿ, ನಮ್ಮ ನಿಮ್ಮಂಥ ಜನಸಾಮಾನ್ಯರೇ ಆಗಲಿ, ಯಾವ್ಯಾವ ಟೈಮಿಗೆ ಏನೇನಾಗಬೇಕೋ ಅದೆಲ್ಲ ಆಗೇ ಆಗುತ್ತೆ. ಬಣ್ಣದ ಲೋಕಕ್ಕೆ ಬಂದ ಮೇಲೆ ಅದೆಷ್ಟೋ ಮಂದಿ ತಮ್ಮ ಬದುಕಿನ ದಿಕ್ಕು ದೆಸೆಯನ್ನೇ ಬದಲಿಸಿಕೊಂಡಿದ್ದಾರೆ. ಕಲಾಲೋಕ ಅನ್ನೋದು ನೇಮು ಫೇಮಿನ ಜೊತೆಗೆ ಬದುಕನ್ನು ಕೂಡ ಒಂದ್ ಲೆವೆಲ್ಗೆ ಸೆಟಲ್ ಮಾಡಿದೆ. ನಟ ನಟಿಯರು ಅಂದ್ರೆ ಬರೀ ಸಿನಿಮಾದವರು ಅಂತಲ್ಲ, ಕಿರುತೆರೆಯಲ್ಲಿದ್ದವರು ಕೂಡ ಒಂದೊಳ್ಳೆ ಲೈಫ್ ಲೀಡ್ ಮಾಡ್ತಿದ್ದಾರೆ. ಎಲ್ಲದಕ್ಕೂ ಕಲಾದೇವಿ ಒಲಿಬೇಕು ಅಷ್ಟೇ. ಕಲರ್ಸ್ ಕನ್ನಡದಲ್ಲಿ ಲಕ್ಷ್ಮೀ ಬಾರಮ್ಮ ಅನ್ನೋ ಸೀರಿಯಲ್ ಬರ್ತಾ ಇದೆ. ಅದರಲ್ಲಿರೋ ಲಕ್ಷ್ಮೀ ಪಾತ್ರ ತುಂಬಾ ಜನರಿಗೆ ಇಷ್ಟ ಆಗಿದೆ. ಲಕ್ಷ್ಮೀ ಪಾತ್ರ ಮಾಡ್ತಾ ಇರೋ ಭೂಮಿಕಾ ಹುಟ್ಟು ಕಲಾವಿದೆ. ದೊಡ್ಡ ಡಾನ್ಸರ್ ಆಗಬೇಕು ಅಂದ್ಕೊಂಡಿದ್ದವರು ಇವತ್ತು ದೊಡ್ಡ ಕಲಾವಿದೆಯಾಗಿ ಬೆಳೆದಿದ್ದಾರೆ. ಇದಕ್ಕೆ ಹೇಳಿದ್ದು, ನಾವು ನೀವು ಅಂದ್ಕೊಂಡಂತೆ ಯಾವುದೂ ನಡೆಯಲ್ಲ. ಹಣೆ ಬರಹದಲ್ಲಿ ಏನಾಗಬೇಕು ಅಂತಿದೆಯೋ ಅದೇ ಆಗೋದು. ಇದೇನಿದು ನಟಿ ಭೂಮಿಕಾಗೆ ವಿಚಿತ್ರ ಕಾಯಿಲೆ ಇದೆ ಅಂತ ಹೇಳಿ ಇನ್ನೇನೋ ಹೇಳ್ತಿದ್ದಾರೆ ಅನ್ಕೋಬೇಡಿ. ಈ ಬಗ್ಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಪ್ರಮುಖ ಪಾತ್ರಧಾರಿ bhomika Ramesh ಕೆಲವು ದಿನಗಳ ಕಾಲ ಸೀರಿಯಲ್ನಿಂದ ಬ್ರೇಕ್ ತೆಗೆದುಕೊಂಡಿದ್ರು. ಕೆಲವು ಸಂಚಿಕೆಗಳಲ್ಲಿ ಧಾರಾವಾಹಿಯ ನಾಯಕಿ ಲಕ್ಷ್ಮೀ ಪಾತ್ರವೇ ಇಲ್ಲದಂತಾಗಿತ್ತು. ಈ ವೇಳೆ ಅನೇಕರು ಏನೇನೋ ಮಾತನಾಡಿದ್ರು. ಈ ಕಡೆ ಭೂಮಿಕಾ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಕಾಣದೇ ಇದ್ದಿದ್ದಕ್ಕೂ ಅತ ತೆಲುಗು ಧಾರಾವಾಹಿಯಲ್ಲಿ ಕಾಣಿಸ್ಕೊಳ್ಳೋದಿಕ್ಕೂ ಸರಿಯಾಗಿತ್ತು. ಕನ್ನಡ ಸೀರಿಯಲ್ ಬಿಟ್ಟು ತೆಲುಗು ಧಾರಾವಾಹಿಗೆ ಹೋದ್ರು ಅಂತ ದೊಡ್ಡ ಸುದ್ದಿಯಾಗಿತ್ತು. ಬೆಳೆಯೋವರೆಗೆ ಮಾತ್ರ ಕನ್ನಡ ಸೀರಿಯಲ್ ಬೇಕು, ಆಮೇಲೆ ಎಲ್ಲಿ ಜಾಸ್ತಿ ಕಾಸು ಕೊಡ್ತಾರೋ ಅಲ್ಲಿ ಹಾರ್ತಾರೆ ಅಂತ ಸಿಕ್ಕಾಪಟ್ಟೆ ಬ್ಯಾಡ್ ಕಮೆಂಟ್ ಮಾಡೋದಕ್ಕೆ ಶುರು ಮಾಡಿದ್ರು. ಹೀಗಾಗಿಯೇ ಈ ಬಗ್ಗೆ ಸ್ಪಷ್ಟನೆ ನೀಡಿರೋ bhomika Ramesh ಇದರ ಜೊತೆಗೆ ತಮಗಾಗಿರೋ ಸಮಸ್ಯೆ ಬಗ್ಗೆಯೂ ಹೇಳ್ಕೊಂಡಿದ್ದಾರೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಿಂದ ಇಷ್ಟು ದಿನ ದೂರ ಉಳಿದಿದ್ದೇಕೆ ಅನ್ನೋದನ್ನ ತೆರೆದಿಟ್ಟಿದ್ದಾರೆ. ಆತ್ಮೀಯರೇ, ನಾನು ತೆಲುಗು ಧಾರಾವಾಹಿಗಳಿಗೆ ಹೋದಾಗ ಅಲ್ಲಿನವರು ನನ್ನನ್ನು ತೆಲುಗಿನ ಹುಡುಗಿ ಅಂದ್ಕೊಂಡಿದ್ರು. ನನಗೆ ತೆಲುಗು ಬರ್ತಾ ಇತ್ತು, ಆದ್ರೆ ನಾನು ಅಲ್ಲಿಗೆ ಹೋದಾಗ್ಲೂ ಹೇಳ್ತಾ ಇದ್ದಿದ್ದು ಒಂದೇ, ನಾನು ಕನ್ನಡದ ಹುಡುಗಿ, ನೀವು ಅಪಪ್ರಚಾರ ಮಾಡಬೇಡಿ ಅಂತ. ನಾವು ಎಲ್ಲಿಗೆ ಹೋದ್ರು ನಮ್ಮ ಬೇರನ್ನ ನಾವು ಬಿಡೋದಿಲ್ಲ. ನಾನು ತೆಲುಗು ಅಂತಲ್ಲ, ತಮಿಳಿಗೆ ಹೋದ್ರೂ ಕೂಡ ನಮ್ಮ ಭಾಷೆ ಬಗ್ಗೆ ಪ್ರೀತಿ ಅಭಿಮಾನ ಇದ್ದೇ ಇರುತ್ತೆ. ಯಾರಾದರೂ ಬಂದು ಒಂದು ಡೈಲಾಗ್ ಹೇಳು ಅಂದ್ರೆ ಆಗ ನಮ್ಮ ಕನ್ನಡ ಆದ್ರೆ ಫಟಾಫಟ್ ಅಂತ ಹೇಳ್ತೀವಿ, ಅದೇ ಬೇರೆ ಭಾಷೆ ಆದ್ರೆ ಯೋಚಿಸೋದಕ್ಕೆ ಶುರು ಮಾಡ್ತೀವಿ. ಆ ಒಂದು ಸಲುಗೆ ಇರೋದು ನಮ್ಮ ಭಾಷೆಯಲ್ಲಿ ಮಾತ್ರ. ಹೀಗಾಗಿ ನಾನು ಯಾವತ್ತೂ ಕೂಡ ಕನ್ನಡ ಭಾಷೆಯನ್ನ ಮರೆಯಲ್ಲ ಅಂದಿದ್ದಾರೆ. ಅಲ್ಲದೆ ತುಂಬಾ ಜನ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಬಿಡ್ತಿದ್ದೀರಾ ಅಂತ ಕಮೆಂಟ್ ಕೂಡ ಹಾಕಿದ್ರು. ಆ ಟೈಮ್ನಲ್ಲೂ ಧಾರಾವಾಹಿಯಲ್ಲೂ ನಾನು ಸಾಯುವ ರೀತಿ ಕಥೆ ಇತ್ತು. ಆ ಟೈಮ್ನಲ್ಲಿ ತೆಲುಗು ಸೀರಿಯಲ್ ಕೂಡ ಶುರುವಾಯಿತು. ಒಂದಕ್ಕೊಂದು ಹೊಂದಾಣಿಕೆ ಆಯಿತು.
ಎಲ್ಲರೂ ಸೀರಿಯಲ್ ಬಿಡ್ತಿದ್ದಾರೆ ಅನ್ನೋದಕ್ಕೆ ಶುರು ಮಾಡಿದ್ರು. ನಿಜವಾಗಿಯೂ ಆಗಿದ್ದೇ ಬೇರೆ. ನನಗೆ ಕಣ್ಣಿನ ಸಮಸ್ಯೆ ತುಂಬಾ ಕಾಡೋದಕ್ಕೆ ಶುರುವಾಯಿತು. ಹೀಗಾಗಿ ಶೂಟಿಂಗು ಹೋಗ್ತಾ ಇರಲಿಲ್ಲ. ಕೂಲಿಂಗ್ ಗ್ಲಾಸ್ ಹಾಕೊಂಡು ಮನೆಯಲ್ಲೇ ಇರಬೇಕಾಗಿತ್ತು. ಒಂದು ದಿನ ಲಕ್ಷ್ಮೀಬಾರಮ್ಮ ಸೀರಿಯಲ್ ಚಿತ್ರೀಕರಣದ ವೇಳೆ ಇದ್ದಕ್ಕಿದ್ದಂತೆ ವಿಪರೀತ ಕಣ್ಣಿನ ಉರಿ ಶುರುವಾಗಿತ್ತು. ಹೀಗಾಗಿ ಕಣ್ಣಿಗೆ ಹತ್ತಿ ಹಾಕೊಂಡು ನಿದ್ದೆಗೆ ಜಾರಿದ್ದೆ. ಎದ್ ನೋಡಿದಾಗ ಹತ್ತಿಯೆಲ್ಲ ಸಂಪೂರ್ಣ ರಕ್ತ ಆಗಿತ್ತು. ಒಂದು ಕ್ಷಣ ತುಂಬಾ ಗಾಬರಿಯಾಯಿತು. ಇದೇನಿದು, ಕಣ್ಣಲ್ಲಿ ರಕ್ತ ಬರ್ತಿದ್ಯಾ, ಯಾಕೆ ಹೀಗಾಯ್ತು ಅನ್ನೋ ಭಯ ಕೂಡ ಶುರುವಾಯಿತು. ಕಣ್ಣನ್ನ ತೊಳೆದುಕೊಳ್ತಾ ಇದ್ದಂತೆ ಕಣ್ಣಲ್ಲಿ ರಕ್ತ ಬರ್ತಿರೋದು ಕನ್ಫರ್ಮ್ ಆಯಿತು. ಆ ಕ್ಷಣವೇ ಶೂಟಿಂಗ್ ಸೆಟ್ನಲ್ಲಿದ್ದವರು ಲಕ್ಷ್ಮೀಬಾರಮ್ಮ ಚಿತ್ರೀಕರಣ ನಿಲ್ಲಿಸಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಆಗ ಡಾಕ್ಟರ್ ಕನಿಷ್ಠ 10 ದಿನ ಆದರೂ ಕಣ್ಣಿಗೆ ವಿಶ್ರಾಂತಿ ಕೊಡಲೇಬೇಕು, ಒಂಚೂರು ಬೆಳಕು ಬಿದ್ರೂ ಕಣ್ಣಿಂದ ರಕ್ತ ಬರುತ್ತೆ ಅಂದಿದ್ರು. ಹೀಗಾಗಿ ಲಕ್ಷ್ಮೀಬಾರಮ್ಮ ಸೀರಿಯಲ್ನಿಂದ ಬ್ರೇಕ್ ತೆಗೆದುಕೊಂಡೆ. ಆ ಸಮಯದ ಸಂಚಿಕೆಗಳಲ್ಲಿ ನಾನು ಇರಲಿಲ್ಲ. ಆದರೆ ಇದನ್ನ ಬೇರೆ ರೀತಿ ಕನ್ವೆ ಮಾಡೋದಕ್ಕೆ ಶುರು ಮಾಡಿದ್ರು ಅಂತ. ಸದ್ಯಕ್ಕೆ bhomika Ramesh ಆರೋಗ್ಯವಾಗಿದ್ದಾರೆ. ಆದರೆ ಶೂಟಿಂಗ್ ಸೆಟ್ನ ಲೈಟಿಂಗ್ಸ್ ಮುಂದೆ ಹೋಗ್ತಾ ಇದ್ದಂತೆ ಈಗಲೂ ನೋವು ಕಾಡುತ್ತೆ. ಅದೇನೋ ಗೊತ್ತಿಲ್ಲ, ಅದ್ಯಾಕೆ ಹಾಗಾಯ್ತು ಅನ್ನೋದು ಗೊತ್ತಿಲ್ಲ. ಆದರೆ ಭೂಮಿಕಾಗಿ ಸಣ್ಣದೊಂದು ಆತಂಕ ಶುರುವಾಗಿರೋದಂತೂ ಸುಳ್ಳಲ್ಲ. ನಟಿ ಭೂಮಿಕಾ ಅಭಿನಯ ಹೇಗಿದೆ, ನಿಮಗೆ ಇಷ್ಟಾನ ಇಲ್ವಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.